ಮಹಾಂತೇಶ ತುಂಬದ ಗುರುಗಳ ನಿವೃತ್ತಿ ಅಭಿನಂದನಾ ಸಮಾರಂಭ. ಶಿಕ್ಷಕ ವೃತ್ತಿಯಲ್ಲಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿ ಸಾವಿರಾರು ಮಕ್ಕಳ ಜೀವನಕ್ಕೆ ಅಡಿಪಾಯ ಹಾಕುವ ಶಿಕ್ಷಕ ವೃತ್ತಿ ಎಲ್ಲ ವೃತ್ತಿಗಳಿಗಿಂತಲೂ ಶ್ರೇಷ್ಠ ಎನ್ನುವ ಮಾತಿದೆ. ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಕ್ರಿಯಾಶೀಲ ಶಿಕ್ಷಕರಾಗಿ, ಪ್ರಭಾವಿತ ಗುರುಗಳಾಗಿ ಸುದೀರ್ಘ ಸೇವೆ ಸಲ್ಲಿಸಿದ ಮಹಾಂತೇಶ ಬಸವಂತಪ್ಪ ತುಂಬದ ಗುರುಗಳು ನಿವೃತ್ತಿ ಅಭಿನಂದನಾ ಸಮಾರಂಭವು ಇಳಕಲ್ ನಗರದ ಹೊಸಮನಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಇನ್ನು ಕಾರ್ಯಕ್ರಮವನ್ನ ಗುರುಮಹಾಂತ ಶ್ರೀಗಳು ಸೇರಿದಂತೆ ಅನೇಕ ಗಣ್ಯರು ಉದ್ಘಾಟಿಸಿದರು. ಮಹಾಂತೇಶ ತುಂಬದ ಅವರ ಶಿಕ್ಷಕ ವೃತ್ತಿಯ ಬಗ್ಗೆ ಅನೇಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ತಮ್ಮ ಶಿಕ್ಷಕ ವೃತ್ತಿ ಜೀವನ ತೃಪ್ತಿ ಎಂದು ಮಹಾಂತೇಶ ತುಂಬದ ಅಭಿಪ್ರಾಯಪಟ್ಟರು.
ಬುದ್ಧಿವಂತರ ಸಾಲಿನಲ್ಲಿ ಇವರಿದ್ರು. ಆ ಕಾಲದಲ್ಲಿ ನಾವೆಲ್ಲ ಆರ್ಟ್ಸಲ್ಲಿದ್ವಿ. ಇವರು ಬಿ ಎಸ್ ಸಿಯಲ್ಲಿ ಒಂದು ಕ್ಲಾಸ್ಗೆ ಇಬ್ರು ಮೂರು ಜನ. ಅವ್ರ ಬ್ಯಾಚಲ್ಲಿ ಬಿ ಎಸ್ ಸಿಗಿರೋರು ಇಡೀ ಕಾಲೇಜಲ್ಲೇ B S C first year ಇಬ್ರು ಮೂರು ಜನ, ಸೆಕೆಂಡ್ ಇಯರ್ ಇಬ್ರು ಮೂರು ಜನ, ಫೈನಲ್ ಇಯರ್ ಮೂರು ಜನ. ನಾವು ಒಂದು ಕ್ಲಾಸ್ ಜಾಗ ಸಾಲ್ತಿದ್ದಿಲ್ಲ. ಅವಾಗ ಇವ್ರನ್ನೆಲ್ಲ ಬುದ್ಧಿವಂತರಂತ ನಾವು ಕರಿತಾ ಇದ್ವಿ. ಅವಾಗ ಅವಾಗ ಬುದ್ಧಿವಂತರ ಸಾಲಲ್ಲಿ ಇವರು ಒಬ್ರು. ಮತ್ತೆ ಇದ್ರ ಮೇಲೆ ಇನ್ನು ಹೇಳೋ ಅಂತ ಅವಶ್ಯಕತೆ ಇಲ್ಲ. ಎಲ್ಲ ಯಾವತ್ತೂ ಯಾರಿಗೂ ನೋವು ಮಾಡ್ಲಾರ್ದ ವ್ಯಕ್ತಿ ಅಂತಂದ್ರೆ ಅವರು ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಇಂದಿನ ಈ ಸುಮ ಸಮಯದಲ್ಲಿ ಮಾಂತೇಶ್ ತುಂಬದವರು ನನಗೆ ಆತ್ಮೀಯರಾಗಿದ್ದರು. ಮೊದಲ ಅವರು ಸೈನ್ಸ್ ಟೀಚರ್, ಅವ್ರು ನಿಲಗಲ್ಕಿರ್ತಿದ್ರು. ನಾನು ಬಾದಾಮಿ ತಾಲೂಕಿಗೆ ಓದ್ತಾ ಇದ್ದೆ ಅವಾಗ. ಅವಲಿದ್ದ ಗೊತ್ತಾತ. ಹಲೋ ಮೈಕ್ ಟೆಸ್ಟ್. ಮಾಂತೇಶ್ ಧರ್ಮಪತ್ನಿ ನಮ್ಮ ಮಗಳಾಕೆ, ಆಕಿ ಬೇಬಿ ಬೇಬಿ ಅಂತಾರೆ. ಆಕಿ ಹೆಸರು ಏನಿಟ್ರೆ ಗೊತ್ತಿಲ್ಲ. ಗುಂಡಮ್ಮ ಇತ್ತೇನೋ ಅಮ್ಮ ಇತ್ತು ಹಿಂದಕ್ಕ, ಆಕಿ ಗುಂಡಮ್ಮ ಇರ್ಬೋದು ಅಂತ ನನಗೆ. ಗುಂಡಮ್ಮ ಇದ್ಲು. ನಾವು ಬಾಲ್ಯದಾಗ ನಮ್ಮೂರಾಗ ಎಂಥ ಭೀಕರತೆ ಇತ್ತು. ವೀರಂಗೌಡ್ರು ಇದ್ರು ನಮ್ಮೂರಾಗ. ಅವಾಗ ವೀರಂಗೌಡ್ರು ಹೇಳಿದ್ರೆ ಬಂಡಿದ್ದು ನೂರಾರು ಬಂಡಿ ಎತ್ತು ಕಟ್ಕೊಂಡು ನಮ್ಮ ಸಾಲಿಗೆ ಕಲ್ಲು ಏರ್ಕೊಂಬರ್ತಿದ್ರಂತೆ ಕ್ಯಾದಿಗಿಪ್ಪಲಿದ್ದ ದಿಂಡಗಲ್ಲು. ಹಂಗೆ ಕೇಳ್ತಿದ್ರಂತ ಮಾತ. ರಾಯಲ್ ಫ್ಯಾಮ್ಲಿ ಅವಾಗೆ ಅಂಥ ಕುಟುಂಬದಲ್ಲಿ ಬಂದಂಥ ಮಾಂತೇಶ್ ಇವ್ರಿಗೆ ಮಕ್ಕಳಿಲ್ಲ ಅಂತ ಅಜ್ಜರ ಮಕ್ಕಳ ಇಲ್ಲ ಅನ್ಕಂದ್ರೆ ಲಕ್ಷಾನ್ ಮಕ್ಕಳ ಶಿಕ್ಷಣ ಇಲಾಖೆಗೆ ಬಂದಿರ್ತಾರೆ. ಎಷ್ಟೋ ಮಕ್ಕಳು ನಮಸ್ಕಾರ ಸರ್ ಅಂತಾರೆ. ಆವಾಗ ನಮ್ಗೆ ಎದೆ ತುಂಬಿ ಬರ್ತದೆ.
ಸದಾ ಸರಳತೆಯನ್ನು ಮೈಗೂಡಿಸಿಕೊಂಡು ತಮ್ಮ ಬದುಕಿನುದ್ದಕ್ಕೂ ಒಬ್ಬರಿಗೂ ಬಿರು ನುಡಿಯಾಡದೆ ಸುಸಂಸ್ಕೃತ ಎಂಬ ಶಬ್ದಕ್ಕೆ ಅನ್ವರ್ಥವಾಗಿರುವ ಶ್ರೀ ಮಹಂತಪ್ಪ ಬೋಗಾಪುರ್ ನಮ್ಮ ದೊಡ್ಡಪ್ಪನವರು ಅವರು ಮಾದರಿ ಜೀವನ. ತಾವಾಯಿತು ತಮ್ಮ ಕೆಲಸ ಕಾಯಕವಾಯಿತು ಎಂಬ ಕಾಯಕ ತತ್ವಕ್ಕೆ ತಮ್ಮನ್ನು ಸಂಪೂರ್ಣ ಸವೆಸಿಕೊಂಡು ಇವರಿಗೆ ಈಗ ಸಮೀಪ ತೊಂಬತ್ತೈದರ ಹರೆಯದ ಸಂಭ್ರಮ. ಬಡತನದ ಬದುಕಿನ ಕಷ್ಟಗಳನ್ನು ತಮ್ಮ ಶಾಂತ ಸ್ವಭಾವದಿಂದ ಸ್ವೀಕರಿಸಿ ತಂದೆಯವರು ಅಂದರೆ ನಮ್ಮ ಅಜ್ಜನವರು ತೋರಿದ ಸನ್ಮಾರ್ಗದಲ್ಲಿ ನಡೆದು.
ತುಂಬದ್ ಗುರುಗಳು ಕ್ರಿಯಾಶೀಲರು, ಗುರುಮಹಾಂತ ಶ್ರೀಗಳು ಶ್ಲಾಘನೆ. ಗುರುಮಹಾಂತ ಶ್ರೀಗಳು ಮಾತನಾಡಿ ಮಹಾಂತೇಶ ತುಂಬದ ಅವರು ಕ್ರಿಯಾಶೀಲರು ಎಂದು ಶ್ಲಾಘಿಸಿದರು.
ಇವತ್ತಿನ ದಿವಸ ನಮ್ಮ ಎಂ ವಿ ಪಾಟೀಲ್ ನಮ್ಮ ಊರಿನಲ್ಲಿ ಅತ್ಯಂತ ಆದರ್ಶ ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಮತ್ತು ಅತ್ಯಂತ ಪ್ರಾಮಾಣಿಕವಾದಂಥ ವ್ಯಕ್ತಿಗಳು. ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್, ಎಂದೂ ಕೂಡ ಆಡಂಬರ ಮಾಡಲಿಲ್ಲ. ಸರಳವಾಗಿ ಸಹಜವಾಗಿ ಸಾದಾ ಜೀವನ ನಡೆಸಿದರು. ಅಂತ ಇಡೀ ಜಗತ್ತಿನಲ್ಲೇ ನೋಬಲ್ ಪ್ರೊಫೆಷನ್ ಅಂದರೆ ಒಂದು ಅದು ಶಿಕ್ಷಕ ವೃತ್ತಿ. ಇವತ್ತು ರಾಷ್ಟ್ರಪತಿಗಳಾದಂಥ ಅಬ್ದುಲ್ ಕಲಾಂ ಅವರಾಗಲಿ, ರಾಷ್ಟ್ರಪತಿಗಳ ಪ್ರಧಾನಮಂತ್ರಿ ಆದಂಥ ಮನಮೋಹನ್ ಸಿಂಗ್ ಅವರಾಗಲಿ ಮತ್ತು ರಾಷ್ಟ್ರಪತಿಗಳಾದಂಥ ಸರ್ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರಾಗಲಿ, ಇವರೆಲ್ಲರೂ ಕೊನೆಗೆ ನನ್ನ ವೃತ್ತಿ ಜೀವನ ಹೆಂಗಿರಬೇಕು ಅಂತಂದ್ರೆ ರಾಧಾಕೃಷ್ಣನ್, ರಾಷ್ಟ್ರಪತಿಗಳಾದಂಥ ರಾಧಾಕೃಷ್ಣನ್, ಎಸ್ ರಾಧಾಕೃಷ್ಣನ್ ಅವರು, ಇವರೆಲ್ಲರೂ ಶಿಕ್ಷಕ ವೃತ್ತಿಯನ್ನು ಪ್ರಾರಂಭ ಮಾಡಿ ಅಂತ್ಯದಲ್ಲಿ ಶಿಕ್ಷಕ ವೃತ್ತಿಯನ್ನೇ ರಿಟೈರ್ಡ್ ಆದ್ರೆ ಸಹಿತ ಎಲ್ಲ ರಾಷ್ಟ್ರಪತಿಗಳಾದ ಮ್ಯಾಗ ಸಹಿತ ಶಿಕ್ಷಕನಾಗಿಯೇ ಕೆಲಸ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಶಿಕ್ಷಕ ವೃತ್ತಿಯನ್ನೇ ಮುಂದುವರಿಸ್ಕೊಂಡು ಬಂದಂಥವ್ರು. ಅದು ಬಹಳ ಪವಿತ್ರವಾದಂಥ ಒಂದು ವೃತ್ತಿ. ಒಬ್ಬ ಶಿಕ್ಷಕನಾದವನು ಉನ್ನತ ಸ್ಥಾನಕ್ಕೆ ಹೋಗಿ ಮತ್ತೆ ಶಿಕ್ಷಕ ವೃತ್ತಿಯನ್ನೇ ಮಾಡುವಂಥದ್ದು ಏನೈತಲ್ಲ, ಅದು ಅದರ ಮೇಲಿರ್ತಕ್ಕಂಥ ಒಂದು ಪ್ರೀತಿ, ಅದರ ಮೇಲಿರ್ತಕ್ಕಂಥ ಅಭಿಮಾನ. ಇಲ್ಲೇನಾಗ್ತತೆ ಅಂದರೆ ಮಕ್ಕಳನ್ನು ತಯಾರು ಮಾಡೋದಿರ್ತೈತಿ, ಹೊಸ ಪೀಳಿಗೆಯನ್ನು ತಯಾರು ಮಾಡೋದಿರ್ತೈತಿ. ಆ ಪೀಳಿಗೆಯ ಮನಸ್ಸಿನಲ್ಲಿ ಸದ್ಭಾವನೆಗಳನ್ನು ತುಂಬೋದಿರ್ತೈತಿ, ಆ ಜ್ಞಾನವನ್ನು ತುಂಬೋದಿರ್ತೈತಿ. ಅದು ಬಹಳ ಪವಿತ್ರವಾದಂಥ ಕಾರ್ಯ ಅದು. ಅದಕ್ಕಾಗಿ ಅಂಥ ಪವಿತ್ರವಾದಂಥ ಕಾರ್ಯವನ್ನು ನಮ್ಮ ಮಹಾಂತೇಶ್ ಶರಣರು ಸುಮಾರು ಮೂವತ್ತೇಳು ವರ್ಷಗಳವರೆಗೆ ಮೂವತ್ತೇಳು ವರ್ಷಗಳವರೆಗೆ ಅತ್ಯಂತ ನಿಷ್ಠೆ ಮತ್ತು ಭಕ್ತಿಯಿಂದ ಶ್ರದ್ಧೆಯಿಂದ ಆ ಸೇವೆಯನ್ನು ಮಾಡಿದರು. ಅವರ ಕೈಯಲ್ಲಿ ಕಲಿತಂಥ ಸಾವಿರಾರು ವಿದ್ಯಾರ್ಥಿಗಳು ಇವತ್ತು ಉನ್ನತವಾದಂಥ ಸ್ಥಾನದಲ್ಲಿದ್ದಾರೆ.
ಅವ್ರು ಬಂದು ಸರ್ ನಿಮ್ಮಿಂದನ ನಾವು ಇಷ್ಟು ದೊಡ್ಡವರಾಗ್ಯಾವ್ರಿ ಇಷ್ಟು ಅಂದ್ಬಿಟ್ರೆ ಆ ಶಿಕ್ಷಕನಿಗೆ ಮುಗೀತು, ಅವತ್ತು ಸಾರ್ಥಕ ಜೀವನ ಅಂತ ಅನಿಸ್ತೈತಿ. ಅದಕ್ಕೆ ಹಂಗೆ ಸಾವಿರಾರು ವಿದ್ಯಾರ್ಥಿಗಳನ್ನು ನಮ್ಮ ಮಹಾಂತೇಶ್ ತುಂಬದ ಸರು ಅವರಲ್ಲಿ ಸತ್ಕ್ರಿಯೆ, ಸುಜ್ಞಾನ ಮತ್ತು ಸದಾಚಾರಗಳನ್ನು ತುಂಬಿ ಬರೀ ಕೇವಲ ವಿದ್ಯಾವಂತರನ್ನಾಗಿ ಮಾಡಲಿಲ್ಲ, ಅವರನ್ನು ಸುಸಂಸ್ಕೃತರನ್ನಾಗಿ ಮಾಡಿದಂಥ ಕೀರ್ತಿ ನಮ್ಮ ಮಹಾಂತೇಶ್ ತುಂಬದ ಶರಣರಿಗೆ ಸಲ್ತೈತಿ. ಅದಕ್ಕೆ ಇವತ್ತು ಯಾಕಿಷ್ಟು ಶಿಕ್ಷಣ ವೃತ್ತಿಯಲ್ಲಿ ಅವರು ಹೆಸರು ಗಳಿಸಿದರು, ಎಲ್ಲ ಅವ್ರ ಕೈಯಲ್ಲಿ ಕಲಿತಂಥ ಹುಡುಗರೆಲ್ಲ ತುಂಬದ ಸರ್ ನೆನೆಸ್ತಾರೆ. ಯಾಕಂತಂದ್ರೆ ಇವತ್ತು ಗೊತ್ತಾತು ನನಗೆ, ಯಾಕಂದ್ರೆ ನಮ್ಮ ಮಕ್ಕಳಿಲ್ರಿ ಅಂದ್ರೆ ಅವರು. ಅದಕ್ಕೆ ಅವ್ರು ಏನು ತಿಳ್ಕೊಂಡಿದ್ರು ಅಂದ್ರೆ, ನನ್ನ ಕೈಯಲ್ಲಿ ಏನು ಕಲಿಯಕತ್ತಾವಲ್ಲ ಇವೆಲ್ಲ ನನ್ನ ಮಕ್ಕಳಂತ ತಿಳ್ಕೊಂಡಿದ್ರು. ಇವು ಅಷ್ಟರು ನನ್ನ ಮಕ್ಕಳು ಅಂತ ತಿಳ್ಕೊಂಡು ಹೇಳಿ ಅಂತಃಕರಣದಿಂದ, ಕರುಣೆಯಿಂದ, ಪ್ರೀತಿಯಿಂದ ಅವರಿಗೆ ವಿದ್ಯಾದಾನವನ್ನು ಮಾಡಿದರು. ಮತ್ತು ಎಷ್ಟೋ ಬಡ ಹುಡುಗರಿಗೆ, ಕಲೀಲಿಕ್ಕೆ ಸಾಧ್ಯ ಇಲ್ಲದಂಥವ್ರಿಗೆ, ಬಡ ಹುಡುಗರಿಗೆ ಅವರಿಗೆ ಕೈಲಾದಂಥ ಆರ್ಥಿಕ ಸಹಾಯವನ್ನು ಮಾಡಿ ಅವರು ಮಕ್ಕಳನ್ನ ಸಾಲಿ ಕಲಿಸಿದ್ರು. ಅದಕ್ಕೆ ಅದಕ್ಕೆ ತಾಯಿ ಹೃದಯ ಅನ್ನೋದು. ಯಾರ ಸಾಲಿ ಬಿಡ್ತಾನ ದುಡ್ಡಿನ ಸಲುವಾಗಿ ಅಂದ್ರೆ ಅವ್ರು ದುಡ್ಡು ಕೊಟ್ಟು, ಫೀ ಕೊಟ್ಟು ಮಕ್ಕಳಿಗೆ ಸಾಲಿ ಕಲಿಸ್ಯಾರ. ಅದಕ್ಕಾಗಿ ಇಡೀ ತಮ್ಮಲ್ಲಿ ಸಾವಿರಾರು ಮಕ್ಕಳೇನು ಕಲ್ತಾರಲ್ಲ ಅವರೆಲ್ಲ ನಮ್ಮ ಮಕ್ಕಳು ಅನ್ನುವಂಥ ಭಾವನೆಯಿಂದ ಇವತ್ತಿನ ದಿವಸ ಅವರು ವಿದ್ಯಾದಾನವನ್ನು ಮಾಡಿದಂಥ ಅತ್ಯಂತ ಆದರ್ಶವಾದಂಥ ಶಿಕ್ಷಕರು. ಅದಕ್ಕೆ ಸರ ಮುಂದೆ ನಿವೃತ್ತಿ ಆದ್ಮ್ಯಾಗ ಏನು ಮಾಡಿದ್ರಿ ಅಂತ ಕೇಳಿದೆ ನಾನು. ಇನ್ನೂ ಏನು ಪ್ಲ್ಯಾನ್ ಮಾಡಿಲ್ರಿ ಅಂತಂದ್ರೆ ಅವರು. ಅದಕ್ಕೆ ಇನ್ನೇನು ಮಾಡಬೇಡ್ರಿ, ಇನ್ನು ಸಮಾಜ ಸೇವೆ ಮಾಡಿದ್ರಿ ಅಂತ ಹೇಳಿದೆ ನಾನು. ಆರೋಗ್ಯ ಭಾಳ ಚಲೋ ಐತೆ ಅವ್ರಿಗೆ. ಯಾಕಂತಂದ್ರೆ ಅವ್ರಿಗೆ ರಿಟೈರ್ಡ್ ಆಗಂತ ಅನಸಂಗೇ ಇಲ್ಲ ಅವ್ರಿಗೆ. ಭಾಳ ಅಂದ್ರೆ ಈಗ ಮೂವತ್ತೈದು ನಲ್ವತ್ತು ವಯಸ್ಸು ಕಂಡಂಗೆ ಕಾಣ್ತಾರೆ. ಅದಕ್ಕೆ ಏನು ಮತ್ತೇನಾದ್ರೂ ಅಪ್ಲಿಕೇಶನ್ ಹಾಕಿದ್ರೆ ಸೆಲೆಕ್ಷನ್ ಹಾಕಾರ ಅವರು. ಅದಕ್ಕೆ ಅಷ್ಟು ಚಲೋ ಆರೋಗ್ಯ ಐತೆ ಅವ್ರಿಗೆ, ಒಳ್ಳೆ ಹೆಲ್ತ್ ಐತಿ, ಯಾವುದು ಚಟ ಇಲ್ಲ ಏನಿಲ್ಲ, ಭಾಳ ಶುದ್ಧವಾಗಿ ಅದಾರ. ಅದಕ್ಕೆ ಆ ಉತ್ತಮವಾದಂಥ ಆರೋಗ್ಯವನ್ನು ನಾವು ಸಮಾಜ ಸೇವೆಗಾಗಿ ನಾವು ಅದನ್ನು ವಿನಿಯೋಗ ಮಾಡಬೇಕು. ಮುಂದಿನ ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳೆ, ಉಳಿದ ಆಯುಷ್ಯವನ್ನು ಶರಣರ ಸಂಘದಲ್ಲಿ ಕಳೆವೆ ಅಂತ ಹೇಳ್ತಾಳೆ ತಾಯಿ. ಅದಕ್ಕಾಗಿ ಉಳಿದ ಆಯುಷ್ಯವನ್ನು, ಆರೋಗ್ಯಪೂರ್ಣವಾದಂಥ ಆಯುಷ್ಯವನ್ನು ಇನ್ನು ಸಮಾಜ ಸೇವೆಯಲ್ಲಿ ಅದನ್ನು ವಿನಿಯೋಗಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಂಡು, ವಿಜಯ ಮಹಾಂತನ ಮೇಲೆ ಅಪಾರವಾದಂಥ ಭಕ್ತಿ ಶ್ರದ್ಧೆಯನ್ನು ಇಟ್ಟಂಥವ್ರು. ಮತ್ತು ನಮ್ಮ ಚೇರ್ಮನ್ರಿ, ನಮ್ಮ ಎಂ ಇ ಪಾಟೀಲ್ ಚೇರ್ಮನ್ರಿದ್ದಾಗ ಅಜ್ಜಾರ್ದೊಂದು ಎಂಬತ್ತು ವರ್ಷದ ಪಟ್ಟಾಧಿಕಾರ ಮಾಡಿದ್ರು. ಅಜ್ಜಾರ್ದು ಎಂಬತ್ತು ವರ್ಷದ ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಮ ಎಂ ಇ ಪಾಟೀಲ್ ಚೇರ್ಮನ್ ಇದ್ದಾಗ. ಎಂಬತ್ತು ವರ್ಷ ಆಗಿತ್ತು ಅಜ್ಜಾರಿಗೆ, ಅವ ಒಂದು ಕಾರ್ಯಕ್ರಮ ಮಾಡಿದ್ರು. ಅವಾಗ ಕಾರ್ಯಕ್ರಮ ಮಾಡಿದಾಗ ಅಜ್ಜಾರಿಗೆ ಹತ್ತು ಲಕ್ಷ ರೂಪಾಯಿ ಕೊಟ್ಟರು ಸಂಸ್ಥೆಯಿಂದ, ಚೇರ್ಮನ್ರು ಕೊಟ್ಟರು ಹತ್ತು ಲಕ್ಷ ರೂಪಾಯಿ ಹಮ್ಮಿಣಿ ಅಂತ ಕೊಟ್ಟರು. ನಾನೇನು ಹೇಳಿದೆ ಚೇರ್ಮನ್ರಿಗೆ, ಸರ ಬಂದ ಜನರಿಗೆ ಉಳ್ಕೊಳಕ ಜಾಗ ಎಲ್ಲ ಮಾಡಿದಾಗ ಅದ ಒಂದು ಕೋಲಿ ಐತಿ, ಎಲ್ಲರೂ ಬಂದು ಅದ್ರಾಗ ಉಳಿಬೇಕು, ಅದಕ್ಕೆ ಮ್ಯಾಲೆ ಒಂದು ಸ್ವಲ್ಪ ಅದ ದುಡ್ಡಿನ್ಯಾಗ ಕಟ್ಟಿಸಿ ಕೊಟ್ಬಿಟ್ರೆ ಚಲೋ ಆಕತ್ರಿ ಅಂತ ಹೇಳಿದೆ.
ಅವಾಗ ಮತ್ತೆ ಹತ್ತು ಲಕ್ಷ ರೂಪಾಯಿ ಯಾರು ಹೆಂಗಾರ ತೊಗೊಂಡು ಹೋಗ್ಬಿಡ್ತಾರೆ ದುಡ್ಡು. ಅದಕ್ಕೆ ಹಂಗೆ ಮಾಡಿದ್ರೆ ಚಲೋ ಆಕತ್ರಿ ಅಂದೆ. ಭಾಳ ಚಲೋ ಆಗ್ಲಿ ತಗೊಳ್ರಿ ಅಂತಂದ್ರು. ಈಗೇನು ಮ್ಯಾಲೆ ರೂಮ್ ಅದಾವಲ್ಲ, ಅಷ್ಟು ರೂಮನು ಅದು ಹತ್ತು ಲಕ್ಷ ರೂಪಾಯಿ ಮತ್ತೆ ಮ್ಯಾಗ ಹತ್ತು ಲಕ್ಷ ರೂಪಾಯಿ ಹಾಕಿ ಮ್ಯಾಲಿನ ರೂಮ್ ಎಲ್ಲ ಕಟ್ಟಿಸ್ಕೊಟ್ರು ಎಮ್ ಎ ಪಾಟೀಲ್. ಈಗ ಯಾರ ಮಠಕ್ಕೆ ಅತಿಥಿಗಳು ಬಂದ್ರಂದ್ರೆ ಆರಾಮಾಗಿ ಅಟ್ಯಾಚ್ ಬಾತ್ರೂಮ್ ಅಟ್ಯಾಚ್ ಬಾತ್ರೂಮಾಗ ಏನಾದರೂ ಇವತ್ತು ರೂಮ್ ಅದಾವ ಅಂತಂದ್ರೆ ಮಠದಾಗ ಅತಿಥಿಗಳು ಬಂದವರಿಗೆ ಅದನ್ನು ಎಮ್ ಎ ಪಾಟೀಲ್ ತಮ್ಮ ಅವಧಿ ಕಾಲದಲ್ಲಿ ಅದನ್ನು ಮಾಡಿಕೊಟ್ರು. ಅದಕ್ಕಾಗಿ ಇವತ್ತಿನ ದಿವಸ ಇಡೀ ನಮ್ಮ ವೀರನಗೌಡರ ಕುಟುಂಬ ವಿಜಯ ಮಹಾಂತೇಶನ ಪರಮ ಭಕ್ತರು. ಅದಕ್ಕೆ ಅವ್ರ ಮನೆತನದ ಮೇಲೆ ಯಾವಾಗಲೂ ಕೂಡ ನಾವು ವಿಜಯ ಮಹಾಂತೇಶಗಳ ಅಂತಃಕರಣ ಆಶೀರ್ವಾದ ಸದಾಕಾಲ ಇವ್ರ ಮ್ಯಾಗಿರಲಿ. ಮತ್ತು ನಮ್ಮ ತುಂಬಾದವ್ರ ಕುಟುಂಬ ಎಲ್ಲ ಒಂದೇ ಕುಟುಂಬ, ಮೂರು ತಲೆಮಾರಿನ ಬೀಗರವ್ರಿಗೆ, ಒಂದು ತಲೆಮಾರಲ್ಲ ಅಮ್ಮ ಅಜ್ಜ ಅಕ್ಕ ಈಗೆಲ್ಲ ಅಕ್ಕನ ಮಗಳನ್ನ ಇವ್ರಿಗೆ ಕೊಟ್ಟಾರ. ಈಗ ಎಮ್ ಎ ಪಾಟೀಲ್ ಮಗಳನ್ನ ಅವ್ರ ಅಕ್ಕರನ್ನ ಇವ್ರ ಮನೆಗೆ ತೊಗೊಂಡಾರ. ಮೂರು ತಲೆಮಾರಿನ ಒಂದು ಸಂಬಂಧ ಹಿಂಗೆ ಇದು ನಿರಂತರವಾಗಿ ಇದು ದೊಡ್ಡ ಬಳ್ಳಿಯಾಗಿ ಹಬ್ಬಲಿ ಅಂತ ಹಾರೈಸಿ ಮಾತು ಮುಗಿಸ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ನಗರದ ಗಣ್ಯರು, ಶಿಕ್ಷಕರು, ಸಂಬಂಧಿಕರು ಸೇರಿದಂತೆ ಅನೇಕರು ಮಹಾಂತೇಶ ತುಂಬದ ಗುರುಗಳಿಗೆ ಸನ್ಮಾನಿಸಿ ಗೌರವಿಸಿದರು.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani News.